ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ಶಿರಮಳ್ಳಿ ಗ್ರಾಮದ ಶ್ರೀ ಮುರುಗಿಸ್ವಾಮಿ ಮಠದಲ್ಲಿ ಫೆಬ್ರವರಿ5ರಿಂದ 8ರವರೆಗೆ 4 ದಿನಗಳ ಕಾಲ ಶ್ರೀಮಠದ ಮೂರನೇ ಪೂಜ್ಯ ಸ್ವಾಮಿಗಳಾದ ಶ್ರೀ ಬಸವರಾಜ ಸ್ವಾಮಿಗಳ ಗದ್ದುಗೆ ಉದ್ಘಾಟನೆ ಮತ್ತು ಶ್ರೀಮಠದ ಪ್ರವೇಶ ರಾಜದ್ವಾರ ಲೋಕಾರ್ಪಣೆ ಹಾಗೂ ಪೂಜ್ಯರ 11ನೇ ವರ್ಷದ ಪಟ್ಟಾಧಿಕಾರ ಮಹೋತ್ಸವ ಕಾರ್ಯಕ್ರಮವನ್ನು ಸಡಗರ ಸಂಭ್ರಮ ಹಾಗೂ ಶ್ರದ್ಧಾ ಭಕ್ತಿಯಿಂದ ಹಮ್ಮಿಕೊಳ್ಳಲಾಗಿದೆ ಎಂದು ಮಠದ ಪೀಠಾಧ್ಯಕ್ಷರಾದ ಶ್ರೀ ಇಮ್ಮಡಿ ಮುರುಗಿಸ್ವಾಮಿಗಳು ತಿಳಿಸಿದರು. ಶ್ರೀಮಠದ ಆವರಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸುಮಾರು 450ಕ್ಕೂ ಹೆಚ್ಚು ವರ್ಷದ ಇತಿಹಾಸವಿರುವ ಮುರುಗಿ ಮಠದಲ್ಲಿ ಶ್ರೀ ಮುರುಗಿ ಸ್ವಾಮಿಗಳು ತಮ್ಮ ತಪಶಕ್ತಿ, ಆಧ್ಯಾತ್ಮಿಕ ಚಿಂತನೆ ಮತ್ತು ಶರಣ ತತ್ವಗಳ ಪಾಲನೆಯಿಂದ ಪವಾಡ ಪುರುಷರಾಗಿ ಈ ಭಾಗದ ಭಕ್ತರ ಆರಾಧ್ಯ ದೈವರಾಗಿದ್ದರು. ಇಂದಿಗೂ ಅವರ ಹೆಸರಿನಲ್ಲೇ ಈ ಮಠವು ಕರೆಯಲ್ಪಡುತ್ತಿರುವುದು ಅವರ ದೈವತ್ವಕ್ಕೆ ಸಾಕ್ಷಿಯಾಗಿದೆ ಎಂದು ಮಠದ ಸಂಸ್ಥಾಪಕ ಸ್ವಾಮೀಜಿಗಳ ಬಗ್ಗೆ ತಿಳಿಸಿದರು. ಫೆಬ್ರವರಿ 5 ಬುಧವಾರದಿಂದ 8ನೇ ತಾರೀಕು ಶನಿವಾರದವರೆಗೆ ಶ್ರೀಮಠದಲ್ಲಿ ನಡೆಯುವ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಬಗ್ಗೆ ವಿವರಿಸಿದರು. 8ನೇ ತಾರೀಕು ನಡೆಯುವ ಧಾರ್ಮಿಕ ಸಭೆಗೆ ಪರಮಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು, ಸಿದ್ಧಗಂಗಾ ಕ್ಷೇತ್ರದ ಶ್ರೀ ಸಿದ್ಧಲಿಂಗ ಸ್ವಾಮಿಗಳು ಸೇರಿದಂತೆ 150ಕ್ಕೂ ಹೆಚ್ಚು ವಿವಿಧ ಮಠಾಧೀಶರುಗಳು ಹಾಗೂ ಮೇಘಾಲಯ ರಾಜ್ಯಪಾಲರಾದ ವಿಜಯಶಂಕರ್, ಸಂಸದರುಗಳಾದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್, ಸುನೀಲ್ ಬೋಸ್, ಜಿಲ್ಲಾ ಉಸ್ತುವಾರಿ ಸಚಿವ ಎಚ್.ಸಿ. ಮಹಾದೇವಪ್ಪ, ಈ ಭಾಗದ ಎಲ್ಲಾ ಶಾಸಕರುಗಳು, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾಧ್ಯಕ್ಷರಾದ ಶಾಮನೂರು ಶಿವಶಂಕರಪ್ಪ, bjp ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಸೇರಿದಂತೆ ವಿವಿಧ ರಾಜಕೀಯ ಪಕ್ಷಗಳ ನಾಯಕರುಗಳು ಆಗಮಿಸಲಿದ್ದಾರೆ ಎಂದು ತಿಳಿಸಿದರು. ಅಲ್ಲದೆ ಕಾರ್ಯಕ್ರಮದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಶಿವದೀಕ್ಷಾ ಸಂಸ್ಕಾರ, ಸುಗಮ ಸಂಗೀತ, ಪುಸ್ತಕ ಪ್ರದರ್ಶನ ಹಾಗೂ ಮಾರಾಟ ಇರುತ್ತದೆ. ಕಾರ್ಯಕ್ರಮಕ್ಕೆ ಸುಮಾರು 15ರಿಂದ 20 ಸಾವಿರ ಭಕ್ತರು ಬರುವ ನಿರೀಕ್ಷೆ ಇದ್ದು, ಬರುವ ಎಲ್ಲಾ ಭಕ್ತರಿಗೆ 3 ಹೊತ್ತು ದಾಸೋಹ ನೀಡಲಾಗುತ್ತದೆ ಎಂದು ಕಾರ್ಯಕ್ರಮದ ಬಗ್ಗೆ ಸವಿವಿವರವಾಗಿ ತಿಳಿಸಿ, ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶ್ರೀಗಳ ಕೃಪೆಗೆ ಪಾತ್ರರಾಗುವಂತೆ ತಿಳಿಸಿದರು.
ತಮಗೆಲ್ಲ ತಿಳಿದಿರುವ ಹಾಗೆ ಮೈಸೂರು ಜಿಲ್ಲೆ ನಮ್ಮ ನಂಜನಗೂಡು ತಾಲೂಕು ಹುಲ್ಲಳ್ಳಿ ಹೋಬಳಿಗೆ ಸೇರಿರುವಂತಹ ಈ ಒಂದು ಶಿರಮಳ್ಳಿ ಗ್ರಾಮದ ಸಮೀಪದಲ್ಲಿ ಶ್ರೀ ಮುರುಗಿಸ್ವಾಮಿ ವಿರಕ್ತ ಮಠವಿದ್ದು, ಈ ಮಠಕ್ಕೆ 450 ವರ್ಷಗಳ ಹಿಂದಿನಿಂದಲೂ ಸಹ ಒಂದು ಇತಿಹಾಸ ಇದ್ದು, ಈ ಮಠದಲ್ಲಿ ಶ್ರೀ ಮುರುಗಿಸ್ವಾಮಿಗಳು ಅನ್ನುವಂತಹ ಕರ್ತೃ ಶ್ರೀಗಳು 450 ವರ್ಷಗಳ ಹಿಂದೆ ಹಾದು ಹೋಗಿದ್ದು, ಅವರ ಹೆಸರಿನಿಂದಲೇ ಈ ಮಠವು ಕರೆಯಲ್ಪಟ್ಟಿದೆ. ಅದು ಈ ಕ್ಷೇತ್ರದ ತಪಶಕ್ತಿಯಾಗಿದೆ. ಅವರ ಹೆಸರಿನಿಂದಲೇ ಎಷ್ಟೋ ನಮ್ಮ ಕ್ಷೇತ್ರದಲ್ಲಿ ಒಳ್ಳೆಯ ಕಾರ್ಯಗಳು, ಪವಾಡ ಸದೃಶ ಕಾರ್ಯಗಳು ನಡೆದಿರುವಂತಹದ್ದು ತಮ್ಮೆಲ್ಲರಿಗೂ ಗಮನದಲ್ಲಿದೆ. ತದನಂತರದಲ್ಲಿ ಬಂದಂತಹ ಎರಡನೇ ಪೂಜ್ಯರು ರಾಂಪುರದಲ್ಲಿ ಐಕ್ಯರಾಗಿದ್ದಾರೆ ಅಂತಕ್ಕಂಥದ್ದು ಒಂದು ಕರ್ನಾಟಕದ ವೀರಶೈವ ಮಠಗಳು ಅನ್ನುವಂತಹ ಕೃತಿಯಲ್ಲಿ ದಾಖಲೆಯಾಗಿದೆ. ಆ ಒಂದು ನಿಟ್ಟಿನಲ್ಲಿ ಮೂರನೇ ಶ್ರೀಗಳಾದಂತಹ ಬಸವರಾಜ ಸ್ವಾಮಿಗಳವರು ಈ ಒಂದು ಶ್ರೀಮಠಕ್ಕೆ ಮೂರನೇ ಪೂಜ್ಯರಾಗಿ ಈ ಮಠದಲ್ಲಿ ಅಕ್ಕನ ಬಳಗ, ಬಸವ ಬಳಗ ಈ ರೀತಿ 10 ಹಲವಾರು ಸಮಾಜೋದ್ಧಾರಕ ಸಂಘ ಸಂಸ್ಥೆಗಳನ್ನು, ಸಂಘಟನೆಗಳನ್ನು ಸ್ಥಾಪನೆ ಮಾಡಿ ಈ ಒಂದು ಭಾಗದ ಎಲ್ಲ ಸದ್ಭಕ್ತರಿಗೆ ಒಂದು ತತ್ವ ಹಾಗೂ ಸಂಸ್ಕಾರಯುತ ಸಂದೇಶವನ್ನು ಪಸರಿಸುವ ಒಂದು ಅನುಕೂಲಕ್ಕಾಗಿ ಅವರು ತನ್ನದೇ ಆದಂತಹ ಸೇವೆಯನ್ನು ಈ ಶ್ರೀಮಠದಲ್ಲಿ ಮಾಡಿ 2008ರ ಭೀಮನ ಅಮಾವಾಸ್ಯೆಯ ದಿನದಂದು ಶ್ರೀಮಠದಲ್ಲಿ ಲಿಂಗೈಕ್ಯರಾದರು. ಪೂಜ್ಯರ ಗದ್ದುಗೆ ಅಲ್ಲಿನಿಂದ ಇಲ್ಲಿಯವರೆಗೂ ನಿರ್ಮಾಣವಾಗದೇ ಇರುವಂತಹ ಕಾರಣದಲ್ಲಿ 2022ರ ಯುಗಾದಿಯಲ್ಲಿ ಎಲ್ಲ ಸದ್ಭಕ್ತರು ಮತ್ತು ನಮ್ಮ ಗ್ರಾಮದ ಎಲ್ಲ ಗ್ರಾಮಸ್ಥರು ಮತ್ತು ನಮ್ಮ ಟ್ರಸ್ಟಿಗಳು ಎಲ್ಲರ ಒಂದು ಸಹಮತದ ಮೇರೆಗೆ ಗುದ್ದಲಿ ಪೂಜೆಯನ್ನು ಯುಗಾದಿಯ ಸಂದರ್ಭದಲ್ಲಿ ನೆರವೇರಿಸಿ ಅಲ್ಲಿಂದ ಇಲ್ಲಿಯವರೆಗೆ ಕಾಮಗಾರಿಯು ಎಲ್ಲ ಸದ್ಭಕ್ತರ ಒಂದು ಸಹಕಾರದೊಂದಿಗೆ ಸುಲಲಿತವಾಗಿ ನಡ್ಕೊಂಡು ಬಂದಿದ್ದು ಈಗ ಕಾಮಗಾರಿ ಪೂರ್ಣಗೊಂಡು ಈಗ ಲೋಕಾರ್ಪಣೆಗೆ ಸಿದ್ಧವಾಗಿದೆ. ನಿರ್ಮಾಣ ಮಾಡುವ ಜೊತೆ ಜೊತೆಗೆ ಕರ್ತೃಗದ್ದಿಗೆಯಾಗಿದ್ದಂತಹ ಮುರುಗಿ ಸ್ವಾಮಿಗಳ ಗದ್ದಿಗೆಯನ್ನು ಸಹ ಜೀರ್ಣೋದ್ಧಾರ ಮಾಡಿ ಮತ್ತು ಒಂದು ಶ್ರೀಮಠಕ್ಕೆ ಆವರಣ ದ್ವಾರ, ಅದನ್ನ ರಾಜದ್ವಾರ ಅಂತಾನೆ ಕರೆದಿದ್ದೇವೆ. ಈ ಎಲ್ಲಾ ಒಂದು ಕಾಮಗಾರಿಗೆ ನಮಗೆ 35 ಲಕ್ಷ ರೂಪಾಯಿಗಳ ಅಂದಾಜು ವೆಚ್ಚದಲ್ಲಿ ಖರ್ಚಾಗಿದೆ. ಈ ಎಲ್ಲಾ ಖರ್ಚನ್ನ ಭಕ್ತರ ಸಹಕಾರ ಮತ್ತು ಮಠದ ಒಂದು ಆದಾಯದ ಮೇರೆಗೆ ನಾವು ಖರ್ಚು ಮಾಡಿದ್ದೇವೆ. ಈ ಕಾರ್ಯಕ್ರಮವನ್ನ ನಾವು 8ನೇ ತಾರೀಕು ಇಟ್ಕೊಂಡಿರೋದ್ರಿಂದ ಆ 8ನೇ ತಾರೀಕು ನಾವು ಕಾರ್ಯಕ್ರಮದಲ್ಲಿ ಬಸವರಾಜ ಸ್ವಾಮಿಗಳವರ ಒಂದು ಗದ್ದಿಗೆ ಉದ್ಘಾಟನೆ ಜೊತೆಗೆ ಬಸವರಾಜ ಸ್ವಾಮಿಗಳು ತಮ್ಮ ಜೀವಿತ ಕಾಲದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಅವರು ಮಾಡಿದಂತಹ ಸಮಾಜ ಸೇವಾ ಕಾರ್ಯಗಳು, ಅವರು ಮಾಡಿದಂತಹ ಸಂಘಟನೆಗಳು, ಅವರು ಸಂಸ್ಕಾರವಂತ ಒಂದು ಬದುಕಿಗೆ ಯಾವ ಯಾವ ಸಂದೇಶವನ್ನು ಕೊಟ್ಟರು, ಆ ಎಲ್ಲ ಸಂದೇಶಗಳನ್ನ ಹೇಳುವ ಸಲುವಾಗಿ ಕಾರ್ಯಕ್ರಮದಲ್ಲಿ ಒಂದು ನಿಮಿತ್ತವಾದಂತಹ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಜೊತೆಗೆ ಪುಸ್ತಕಗಳ ಬಿಡುಗಡೆ, ನೂತನವಾದಂತಹ ಹೊಸ ಪುಸ್ತಕಗಳ ಬಿಡುಗಡೆಯನ್ನ ಕಾರ್ಯಕ್ರಮದಲ್ಲಿ ಇಟ್ಕೊಂಡಿದ್ದೀವಿ. ಸಾಧಕರಿಗೆ ಸನ್ಮಾನ, ಕೆಲವು ನಿಸ್ವಾರ್ಥವಾಗಿ ಯಾರು ಸಮಾಜದಲ್ಲಿ ಸೇವೆಯನ್ನ ಮಾಡ್ತಾ ಬರ್ತಾ ಇದ್ದಾರೋ, ತಮ್ಮ ಒಂದು ಪರಿಶ್ರಮದಿಂದ ಸಾಧನೆಯನ್ನು ಮಾಡಿದಾರೋ ಅಂತಹ ಸಾಧಕರನ್ನ ಗುರುತಿಸಿ ಅವರಿಗೆ ಸನ್ಮಾನವನ್ನ ಇಟ್ಕೊಂಡಿದ್ದೀವಿ. ಜೊತೆ ಜೊತೆಗೆ ಶ್ರೀಮಠದಲ್ಲಿ ಹಲವಾರು ಸೇವಾ ಕೈಂಕರ್ಯಗಳಿಗೆ ಕೆಲವು ಭಕ್ತರುಗಳು ಸಹಕರಿಸಿದ್ದಾರೆ. ಅವರ 3-4 ತಲೆಮಾರುಗಳಿಂದಲೂ ಸಹ ಶ್ರೀಮಠಕ್ಕೆ ಸೇವೆಯನ್ನು ಸಲ್ಲಿಸಿದ್ದಾರೆ. ಅಂತಹ ಸೇವಾ ವೃತ್ತಿಯನ್ನ ಮುಂದುವರಿಸಿಕೊಂಡು ಬಂದಿರುವಂತಹ ಮಠದ ಸೇವಾ ಭಕ್ತರಿಗೆ ನಾವು ಒಂದು ಕಾರ್ಯಕ್ರಮದಲ್ಲಿ ಒಂದು ಅಭಿನಂದನಾ ಪೂರ್ವಕ ಸನ್ಮಾನವನ್ನು ಇಟ್ಕೊಂಡಿದ್ದೀವಿ. ಅದರ ಜೊತೆ ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಸಂಪೂರ್ಣವಾಗಿ ರೈತರಿಗೆ ಅನುಕೂಲವಾಗುವ ರೀತಿ ಆ ಒಂದು ಸಾವಯವ ಮತ್ತು ನೈಸರ್ಗಿಕ ಕೃಷಿಗೆ ಸಂಬಂಧಪಟ್ಟಂತಹ 10 ಹಲವಾರು ವಿಚಾರಗಳನ್ನು ತಿಳಿಸಿಕೊಡುವ ಸಲುವಾಗಿ ರೈತ ಮುಖಂಡರುಗಳಿಂದ ಒಂದು ಸಣ್ಣದಾದಂತಹ ಸಂದೇಶಗಳನ್ನು ಇಟ್ಕೊಂಡಿದ್ದೇವೆ. ಅದರ ಜೊತೆ ಜೊತೆಗೆ ಇವತ್ತಿನ ಆರೋಗ್ಯಕ್ಕೆ ಬೇಕಾದಂತಹ ಯೋಗ, ಆಯುರ್ವೇದ ಇಂತಹ ವಿಚಾರಗಳ ಕುರಿತು ಮಾತನಾಡುವಂತಹ ಯೋಗ ಪಟುಗಳನ್ನು ಹಾಗೂ ಆಯುರ್ವೇದ ನುರಿತರನ್ನ ನಾವು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೇವೆ. ಅವರಿಂದನೂ ಸಹ ಒಂದು ಬದುಕಿಗೆ ಬೇಕಾದಂತಹ ಆರೋಗ್ಯಕರವಾದಂತಹ ಸಂದೇಶಗಳನ್ನು ನಾವು ಕಾರ್ಯಕ್ರಮದ ಮುಖೇನ ಎಲ್ಲ ಭಕ್ತರಿಗೆ ತಿಳಿಯಪಡಿಸಲು ಇಚ್ಛಿಸಿದ್ದೇವೆ. ತದನಂತರದಲ್ಲಿ ನಮ್ಮ ಶ್ರೀಮಠದ ಪರಂಪರೆ, ಶ್ರೀಮಠದ ಇತಿವೃತ್ತಾಂತ ಹಾಗೂ ಶ್ರೀಮಠದಿಂದ ಮುಂದೆ ಸಮಾಜಕ್ಕೆ ಆಗಬೇಕಾದಂತಹ ಎಲ್ಲ ಕೈಂಕರ್ಯಗಳ ವಿವರಗಳನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರ ಒಂದು ಗಮನಕ್ಕೆ ತರೋಣ ಅಂತೇಳಿ ನಾವು ಇಚ್ಛೆ ಪಟ್ಟಿದ್ದೇವೆ. ಒಟ್ಟು 15,000 ಜನವನ್ನ ನಾವು ನಿರೀಕ್ಷೆ ಮಾಡ್ತಾ ಇದ್ದೇವೆ. 4 ದಿನದಿಂದನೂ ಒಟ್ಟು 15,000 ಜನ ಬರಬಹುದು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ನಿರೀಕ್ಷೆ ಮಾಡ್ತಾ ಎಲ್ಲರಿಗೂ 15,000 ಜನರಿಗೂ ಸಹ ಪ್ರಸಾದ ವ್ಯವಸ್ಥೆಯನ್ನು ಮಾಡಿದ್ದೇವೆ. 4 ದಿನವೂ ಕೂಡ 3 ಹೊತ್ತು ಪ್ರಸಾದ ವ್ಯವಸ್ಥೆ ಶ್ರೀಮಠದಲ್ಲಿರುತ್ತೆ. ಎಲ್ಲ ಭಕ್ತರು ಬಂದು ಪ್ರಸಾದವನ್ನ ಸ್ವೀಕರಿಸಿ ದರ್ಶನವನ್ನ ಪಡೆದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊತೀವಿ. ಬಹಳ ಮುಖ್ಯವಾಗಿ ಶಿರ್ಮಳ್ಳಿ ಗ್ರಾಮದ ಒಂದು ಮಠವಾಗಿರುವುದರಿಂದ ಶಿರ್ಮಳ್ಳಿ ಗ್ರಾಮಸ್ಥರು ತುಂಬಾ ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ ಅವರದೇ ಆದಂತಹ ಸೇವಾ ಸಲಕರಣೆಗಳನ್ನ, ಸೇವಾ ಒಂದು ಮನಸ್ಥಿತಿಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಪಕ್ಕದ್ದೇ ಗ್ರಾಮ ಆಗಿರುವಂತಹ ಹುಸ್ಕೂರು ಗ್ರಾಮಸ್ಥರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮದೇ ಆದಂತಹ ಒಂದು ಚಾಚು ತಪ್ಪದೆ ಮಾಡುವಂತಹ ಎಷ್ಟೋ ಕಾರ್ಯಗಳನ್ನು ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಸುತ್ತಮುತ್ತಲ ಎಲ್ಲ ಗ್ರಾಮದವರು ಸಹ ತಮ್ಮದೇ ಆದಂತಹ ಸಪೋರ್ಟ್. ಈಗ ಎಷ್ಟೋ ಜನ ನಾವು ಸ್ವಯಂ ಪ್ರೇರಿತವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಊಟ ಬಡಿಸೋದಕ್ಕೆ ಹೋಗಿ ಬರ್ತೇವೆ, ಅಡಿಗೆ ಬಡಿಸೋದಕ್ಕೆ. ಮತ್ತೆ ಸ್ವಯಂ ಸೇವಕರಾಗಿ ನಾವೇ ಸಹ ಒಂದಷ್ಟು ಶಿಸ್ತನ್ನು ಕಾಪಾಡ್ತೇವೆ ಅಂತೇಳಿ ಎಲ್ಲ ಈ ಶ್ರೀಮಠದ ಸದ್ಭಕ್ತರು ಈ ಕಾರ್ಯಕ್ರಮಕ್ಕೆ ತಮ್ಮದೇ ಆದಂತಹ ಸೇವಾ ಮನೋಭಾವವನ್ನು ಇಟ್ಕೊಂಡು ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ತಾವೂ ಸಹ ತನು ಮನ ಧನ ಪೂರಕವಾಗಿ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊತೀವಿ. ಇರುವಂತಹ ಮಾಘ ಮಾಸದ ಫೆಬ್ರವರಿ 7, 8 ಈ ಎರಡೂ ದಿನದಲ್ಲಿ ನಾವು ಶ್ರೀಮಠದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಶ್ರೀ ಬಸವರಾಜ ಸ್ವಾಮಿಗಳವರ ನೂತನ ಗದ್ದಿಗೆ ಲೋಕಾರ್ಪಣೆ ಮತ್ತು ಶ್ರೀಮಠದ ಒಂದು ರಾಜದ್ವಾರ ಲೋಕಾರ್ಪಣೆ, ಹಾಗೇನೆ ಶ್ರೀಮಠಕ್ಕೆ ಮುಂದೆ ಆ ಮಠವು ಸ್ವಲ್ಪ ತುಂಬ ಶಿಥಿಲತ್ವಕ್ಕೆ ಒಳಗಾಗಿರುವ ಕಾರಣದಿಂದ ಜೀರ್ಣೋದ್ಧಾರಕ್ಕೆ ಗುದ್ದಲಿ ಪೂಜೆ ಕಾರ್ಯಕ್ರಮ, ಅಂದರೆ ಭೂಮಿ ಪೂಜೆ, ಜೊತೆಗೆ ನಮ್ಮದು 11ನೇ ವರ್ಷದ ಪಟ್ಟಾಧಿಕಾರ ಮಹೋತ್ಸವ, ಈ 4 ಕಾರ್ಯಕ್ರಮವನ್ನು ಒಂದೇ ವೇದಿಕೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ಇದೇ ಬರುವಂತಹ ಫೆಬ್ರವರಿ 7, 8ಕ್ಕೆ ಅದನ್ನು ನೆರವೇರಿಸಬೇಕು ಅಂತ ಇಚ್ಛೆ ಪಟ್ಟಾಗ ಆ ಒಂದು ಕಾರ್ಯಕ್ರಮಕ್ಕೆ ಮೇಘಾಲಯದ ರಾಜ್ಯಪಾಲರು ಹಾಗೂ ನಮ್ಮ ಮೈಸೂರಿನ ರಾಜವಂಶಸ್ಥರಾದಂತಹ ಯದುವೀರ್ ಒಡೆಯರು, ಹಾಗೇನೆ ಕರ್ನಾಟಕದ ಎಲ್ಲ ರಾಜಕೀಯ ಮುಖಂಡರುಗಳು, ಸುತ್ತೂರು ಮತ್ತು ಸಿದ್ಧಗಂಗಾ ಪರಮಪೂಜ್ಯರ ಜೊತೆಗೂಡಿದಂತೆ ಎಲ್ಲ ಜಿಲ್ಲೆಯ 150 ಮಠಾಧೀಶ್ವರರುಗಳು ಹಾಗೂ ಎಲ್ಲ ಹರಗುರು ಚರಮೂರ್ತಿಗಳು, ಇನ್ನುಳಿದಂತೆ ಸಂಗೀತ ಪ್ರೇಮಿಗಳು ಹಾಗೂ ಸಂಗೀತ ನಿರ್ದೇಶಕರು, ಗಾಯಕರು, ಚಲನಚಿತ್ರ ನಟರು, ರೈತ ಮುಖಂಡರುಗಳು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಯೋಜಿಸ್ತಾ ಇದ್ದಾರೆ. ಆ ಆಯೋಜನೆಯ ಜೊತೆಗೆ ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಅವರೆಲ್ಲರ ಒಂದು ಪ್ರೇರಣೆಯಿಂದ ಹಾಗೂ ಅವರೆಲ್ಲರ ಆಗಮನದಿಂದ ಈ ಒಂದು ಕಾರ್ಯಕ್ರಮ ಸುಲಲಿತವಾಗಿ ಮಾಡಬೇಕು ಅನ್ನುವುದು ಎಲ್ಲ ಗ್ರಾಮಸ್ಥರ ಹಾಗೂ ಶ್ರೀಮಠದ ಸದ್ಭಕ್ತರ ಒಂದು ಆಸೆಯಾಗಿದೆ. ಆ ಕಾರಣದಿಂದ 7, 8 ಕಾರ್ಯಕ್ರಮ ಸಂಪೂರ್ಣವಾಗಿ 5, 6, 7, 8 4 ದಿನ ನಿಗದಿಯಾಗಿದ್ದು, ಆ 4 ದಿನದಲ್ಲಿ 5ನೇ ತಾರೀಕು ಗಂಗಾ ಪೂಜೆ ಮತ್ತು ಸಂಪ್ರೋಕ್ಷಣ ಕಾರ್ಯಕ್ರಮ, 6ನೇ ತಾರೀಕು ಕಳಶ ಪೂಜೆ ಹಾಗೂ ಹೋಮಾದಿ ಕಾರ್ಯಗಳು, 7ನೇ ತಾರೀಕು ಮುಡುಕುತೆರೆ ತೇರಿನ ದಿವಸನೇ ಈ ಒಂದು ರಾಜಯೋಗದಲ್ಲಿ ಪ್ರತಿಷ್ಠಾಪನಾ ಪೂರ್ವ ಕಾರ್ಯಗಳು ಹಾಗೂ ಗ್ರಾಮದಲ್ಲಿ ಶ್ರೀ ಬಸವರಾಜ ಸ್ವಾಮಿಗಳವರ ಒಂದು ಭಾವಚಿತ್ರದ ಒಂದು ಪರ್ಯಟನೆ, ಹಾಗೆಯೇ 8ನೇ ತಾರೀಕು ಧಾರ್ಮಿಕ ಸಭೆ. ಈ ಧಾರ್ಮಿಕ ಸಭೆಯಲ್ಲಿ ಎಲ್ಲರೂ ಸಹ ಆ ದಿನವೇ ಒಂದು ಬರುವುದರಿಂದ ಧಾರ್ಮಿಕ ಸಭೆಯ ಕಾರ್ಯಕ್ರಮವನ್ನು ಶನಿವಾರ 8ನೇ ತಾರೀಕು ಇಟ್ಕೊಂಡಿದ್ದೀವಿ. 7ನೇ ತಾರೀಕು ನಮ್ಮ ಮೈಸೂರು ಎಂ ಮಂಜುನಾಥ್ ಹಾಗೂ ಮಾಳವಿ ಮಂಜುನಾಥ್ ಮತ್ತು ಸುಮಂತ್ ಮಂಜುನಾಥ್ ಇವರಿಂದ ಸಂಗೀತ ಕಾರ್ಯಕ್ರಮ. ಅದೇ 7ನೇ ತಾರೀಕು ಬೆಳಿಗ್ಗೆಯಿಂದ ಸಂಜೆಯವರೆಗೆ JSS ಆಸ್ಪತ್ರೆಯ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಶ್ರೀಮಠದಲ್ಲಿ ಶಿವದೀಕ್ಷಾ ಸಂಸ್ಕಾರ ಶಿಬಿರ, ಹಾಗೆ ಆ ದಿನ ಪೂರ್ತಿ ಕಾರ್ಯಕ್ರಮ ಪರ್ಯಂತ ವೀರಲೋಕ ಪ್ರಕಾಶನದ ಕಡೆಯಿಂದ ಪುಸ್ತಕಗಳ ಪ್ರದರ್ಶನ ಮತ್ತು ಮಾರಾಟ, ಇನ್ನುಳಿದಂತೆ 10 ಹಲವಾರು ಕಾರ್ಯಕ್ರಮಗಳನ್ನು ಈ ಒಂದು ವೇದಿಕೆಯಲ್ಲಿ ನಾವು ಆಯೋಜನೆ ಮಾಡಿರುವ ಕಾರಣದಿಂದ ಎಲ್ಲ ಸದ್ಭಕ್ತರು ಈ ಕಾರ್ಯಕ್ರಮಕ್ಕೆ ಬಂದು ಈ ಗದ್ದಿಗೆಯ ಒಂದು ದರ್ಶನವನ್ನು ಪಡೆದು ಎಲ್ಲರೂ ಪ್ರಸಾದವನ್ನು ಸ್ವೀಕರಿಸಿ ಶ್ರೀಮಠದ ಈ ಒಂದು ಕಾರ್ಯಕ್ರಮವನ್ನು ಇನ್ನೂ ಉನ್ನತೋನ್ನತವಾಗಿ ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ಕೋರಿಕೊಳ್ಳುತ್ತೇವೆ. ಶರಣಾರ್ಥಿಗಳು.